ಏಟ್ ಹೊಡ್ಲಣ್ಣ?
ಏನ್ ಹೊಡಿತು ಅಲ್ಲೇ? 34 ವಯಸ್ಸಾಯ್ತು, ಲಗ್ನ ಮಾಡ್ಕೊಂಡು ಅಲ್ಲಿ ಹೊಡಿ, ಇಲ್ಲಿ ಹೊಡಿತಾನಂತ. ನನಗೆ ಹೊಡಿಯವನ?
ಪಿಗ್ಮಿ ಹೇಳ ಅಣ್ಣ, ಪಿಗ್ಮಿ ಹೇಳಿದ್ ನಾನು.
ನಾನು ಅದನ್ನೇ ಹೇಳಿದ್ ನಿನಗೆ, ಬರ್ತಿ ಏಟ್ ಹೊಡಿಲಿ ಅಣ್ಣ, ಬರ್ತಿ ಏಟ್ ಹೊಡಿಲಿ ಅನ್ನತ್ತಿ. ನಾವು ಕ್ವಾಣ ಆದಂಗೆ ವಯಸ್ಸದು, ಲಗ್ನ ಮಾಡ್ಕೊಂಡು ಅಲ್ಲಿ ಹೊಡಿ.
ಓ ಅದು ಆಲ್ ಬಿಡು ಮರ, ಸಾಗ ಹಾಕ ನೀ ಹೇಳಿ ಏಟ್ ಹೊಡಿಲ್ಲ, ಬರೇ ಲಗ್ನದ ಮಾತಾಡ್ತಿರಲ್ಲ.
ಎಷ್ಟು ರೇಟ್ ಕೇಳು, ಎಷ್ಟು ಹೊಡಿಲಿ ಅಂತ ಕೇಳಬೇಡ, ಅದು ಅರ್ಥ ಬೇರೆ ಆತತಿ.
ಹಾಂ, ಎಷ್ಟು ಹೇಳಣ್ಣ ನಿಂದು? ಎಷ್ಟು ಏಟ್ ಹೊಡಿಲ್ಲ ಹೇಳಣ್ಣ?
ಹಾಂ, ಏಯ್ ನಿಮ್ಮ ಮೊದಲೇ ವ್ಯಾಪಾರ ಇಲ್ಲ, ಏಟ್ ಹೊಡಿಲಿ ಏಟ್ ಹೊಡಿಲಿ.
ಹೇಳ, ಸಾವಿರ ಹೊಡಿತು ನೋಡಿ, ಸಾವಿರ.
ಏ ಬೇಡ ಬೇಡ, ಇವತ್ತು ಏನು ಬ್ಯಾಡ, ಹೋಗು ಇರ್ಲಿ.
ಮತ್ತೆ ದಿನ ಇದು ಹೇಳ್ತಾರ ಮರ, ಕಟ್ಟು ಬರ್ನ.
ನೀ ಮತ್ತೆ ಯಾವಾಗ ಹೊಡ್ಯಾವ?
ಏನು
ಅದೇ ಅದೇ ಮಾಡ್ಕೊಂಡು ಹೊಡಿ.
ನೀ ಪಿಗ್ಮಿ ಕಟ್ಟು ಬರೇ ಮದ್ವಿದೆ ಮಾತಾಡ್ತಾರಲ್ಲ, ಹೋದಲ್ಲಿ ಬಂದಲ್ಲಿ ನಮ್ಗೆ ಸಾಕಾಗ್ಯದಪ್ಪ. ಏನು ಅವನ ಅದಕ್ಕರ ಹುಟ್ಟೆ ಅನ್ಸಾಕತ್ತದ.
ಲೇ ನೀನು ವಯಸ್ಸಿನವ್ರು ಮೊಮ್ಮಕ್ಳು ಕಾಣಕತ್ತಾರ ಅಲ್ಲೇ ತಿರುಗಿ,
34ಕ್ಕೆ ಮೊಮ್ಮಕ್ಕಳು ಕಾಣಕತ್ತಾರ.
ಮತ್ತೆ ನಿನ್ಗತೆ ಇದು ಹಿಂಗೆ ಬಿಡ್ತಾರನು ನೋಡು ಹೆಂಗಾಗಿ.
ಸರ್ ಸಾರ್ ಹೇಳು, ಸಾರ್ ಹೊಡಿಲ.
ಏನ್ ಸಾವಿರ ಹೊಡಿತಿ ಲೇ? 18ನೇ ವಯಸ್ಸಿಗೆ ಲಗ್ನ ಮಾಡ್ಕೊಂಡೆ ಅಂದ್ರೆ ಈ ವಯಸ್ಸು ಮತ್ತೆ ಮಕ್ಳು ದುಡಿತಿರ್ತಾರೆ, ನೀ ಯಾಕೆ ದುಡಿಬೇಕು ಕತ್ತಿ? ಹಾ
ಈಗಿನ ಮಾತಾಡೋಣ, ಬರೇ ಮದ್ವಿದ ಒಂದು ಏಟ್ ಹೊಡ್ಲಿ.
ಬ್ಯಾಡ ಹೋಗಲೇ ಇವತ್ತ.
ಓ ಏಟ್ ಹೊಡ್ಲಿ ಹೇಳು, ದಿನ ಇದೇ ಹೇಳ್ತಪ್ಪ ನೀನು.
ತಗೋ ಒಂದು 500 ಹೊಡಿ.
ಸಾರು ಮಾಡಿ ಸಾರು, ದಿನ ಸಾರು ಮಾಡ್ತಿಲ್ಲ ಮಾಡ.
ನಾನು ಮಾಡಕ್ ಬರಲ್ಲ, ಕೊಡಕ್ ಬರ್ತೈತಿ ಹಿಡಿ. ನೀ ಅದೇ ಗುಂಗುಣ್ಯಾಗದಿ, ಎಷ್ಟು ಹೊಡಿತಿ ಮಾಡು. ಏ ನೀನೆ ಅದಕ್ಕೆ ಹೇಳಿದು ವಯಸ್ಸಿಗೆ ಕರೆಕ್ಟಾಗಿ ಲಗ್ನ ಮಾಡ್ಕೋಬೇಕಂತೇಳಿ.
ಹ್ಞೂ
34 ಅದು ವಯಸ್ಸು ನೀನು ಕ್ವಾಣ ಆದಂಗ.
ಹೋಣ ನೋಡಾಕತ್ತೀನಿ, ಅದೇ ಸಿಗಲಾಗೆ ಅಲ್ಲಿ ಹೆಣ್ಣ.
ಏನು ಮತ್ತೆ ಅದನ್ನು ಚಂದಾಗಿ ಹೇಳ್ಬೇಕು.
ಅಲ್ಲಿ ಹೋದ್ರೆ ಬರೇ ಇದೇ ಮಾತಾಡ್ತೀನಿ ನಾನು, ನಡೀತೀನಿ
ಎಲೆ ಲಗ್ನ ಮಾಡ್ಕೊಳಿಕಂದ್ರ ಎಕ್ಕಿ ಗಿಡಕ್ಕೆ ಕಟ್ತಾರ, ಎಕ್ಕಿ ಗಿಡಕ್ಕ.
ಏಟ್ ಹೊಡ್ಲಣ್ಣ?
ವ್ಯಾಪಾರ ಇಲ್ಲ ಅಣ್ಣ, 100 ರೂಪಾಯಿ ಹೊಡಿ.
100 ಹೊಡ್ಲೆ?
ಹಾಂ, ಯಾವಾಗ ಹೋಗ್ತಿ ಮದುವೆ?
ಏಟ್ ಹೊಡ್ಲಣ್ಣ?
ವ್ಯಾಪಾರ ಇಲ್ಲಪ್ಪ.
ಏ ಇರ್ಲಿ ತೋಣ.
ಇಲ್ಲ ಬೇಡ ಬೇಡ, 200 ರೂಪಾಯಿ ಹೊಡಿ.
200 ಅಣ್ಣ.
ಹಾಂ, ಯಾಕೋ ಸಂಗು ಮದುವೆ ಹಾಕ್ಯವಲ್ಲೇ?
ಸಂಗು ಯಾವಾಗ ಮದುವೆ?
ಏ ಸಂಗು, ಮದ್ವೆ ಯಾವಾಗ?
ಸಂಗು ಮದುವೆ ಯಾವಾಗ?
ಏ ಸಂಗು, ನಿನ್ ಮದ್ವೆ ಯಾವಾಗ?
ಎಲ್ಲೋದ್ರು ಮದುವೆ ಯಾವಾಗ ಮದುವೆ? ಈಗ ನೋಡಿದ್ರೆ ಹೆಣ್ಣು ಸಿಗಲ್ಲ. ಈಗ
ದೋಸ್ತ, ಹನಿಮೂನ್ ಎಲ್ಲಿ ಹೋಗ್ಬೇಕತ್ ಮಾಡಿ?
ಸುಡ್ಗಾಡ್ಕ ಎಲ್ಲ ಸುಡ್ಗಾಡ್ದಾಗ.
ಸುಡುಗಾಡಲ್ಲ ಮರ, ಅದು ಸ್ವಿಟ್ಜರ್ಲ್ಯಾಂಡ್.
ನಾನು ಅನ್ಮಿತಾಗ ಹೇಳ್ತೀನಿ, ಬರಾಕತ್ತೆ.
ಏ ಹೇಳ ನೀನು.
ಬೆಡ್ ಕವರ್ ಚೇಂಜ್ ಮಾಡ್ಬೇಕಲ್ಲ, ಬರಾಕತ್ತೆ ಹೇಳ್ತೀನಿ.
ಯಾಕ್ರಿ, ಯಾಕೆ ಸಾಕತ್ತೀರಿ?
ಬಿಡ್ರಿ ಬಿಡ್ರಿ ನನಗೆ.
ಏ ಬರ್ರಿ, ಏಯ್ ಏಯ್ ನಿಂದ್ರಿ. ಯಾಕೆ ಸಾಕತ್ತಿದ್ರಿ ಹೇಳ್ರಿ, ಯಾಕೆ ಸಾಕತ್ತಿದ್ರಿ ಹೇಳ್ರಿ.
ನಮ್ದೊಂದು ಪುಟ್ಟ ಫ್ಯಾಮ್ಲಿ.
ಹಾಂ ಹಾಂ, ನಮ್ಮದು ಮಾಡ್ಕೊಳಂಬ್ರಿ. ಹಾಂ
ಅಪ್ಪ, ಅಮ್ಮ, ತಮ್ಮ, ನಾನು.
ಹಾಂ ರೀ,
ಅಪ್ಪ ಗೌರ್ಮೆಂಟ್ ಜಾಬು.
ಹಾಂ ರೀ.
ತುಂಬ ಖುಷಿಯಾಗಿದ್ದೀವಿ. ಒಂದಿನ ಅಪ್ಪ, ಅಮ್ಮ, ತಮ್ಮ ಆಕ್ಸಿಡೆಂಟಲ್ಲಿ ಸತ್ತೋದ್ರು.
ಎಷ್ಟಂಟ 3 ಮಂದಿ ತಿರ್ಕೊಂಡ್ರೆ? ಅಯ್ಯಪ್ಪ.
ಸಂಬಂಧಿಕ ಮನೆಯಲ್ಲಿ ಅವ್ರು ದಿನಾಲು ಚುಚ್ಚಿ ಚುಚ್ಚಿ ಮಾತಾಡಿ ನನಗಂತೂ ಆಗ್ಲಿಲ್ಲ, ಇನ್ನೂ ಆಗಿಲ್ಲ.
ಹಾಂ, ಮದುವೆ ರೀ? ಸಮಾಧಾನ ಮಾಡ್ಕೋರಿ, ಏನು ಹೇಳ್ತೀನಿ ನಾನು, ಅಳ್ಬೇಡ್ರಿ. ಜೀವನ ಅಂದಮೇಲೆ ಸಣ್ಣ ತಪ್ಪ ಬರ್ತಿರ್ತಾವೆ ಪ್ರಾಬ್ಲಮ್ಗಳು, ಅದನ್ನ ಸಾಲ್ವ್ ಮಾಡ್ಕೋಬೇಕು. ಏನು ಹೇಳ್ತೀನಿ ನಾನು? ಕುಡಿ ನೀರು ಕುಡೀರಿ, ಸಮಾಧಾನ ಮಾಡ್ಕೋರಿ. ಹಂಗೆ ಸಾಯಿದ್ ವಿಚಾರ ಮಾಡಬಾರ್ದು ಮನುಷ್ಯ. ಹೇ ನಿಮ್ಮ ಕುಡಿಸ್ ಕುಡೀರಿ.
ಬ್ಯಾಡ್.
ಯಾರು ಪಕ್ಕ್ಯಾರ ನೀವು?
ಹಾಂ
ಯಾರು ಮಂದಿಯವ್ರು ಅಂತಾರ ನಿಮ್ಗೆ? ಹೋಲ್ ಬಿಟ್ರಿ, ಜಾತಿ ತಂದು ಏನು ಮಾಡ್ತೀರಿ? ಜಾತ್ಯಾಗ ಏನೈತಿ? ಮನುಷ್ಯರ್ ಮನುಷ್ಯರ್ ಮುಖ್ಯ ಇಲ್ಲಿ. ಯಾಕ್ರಿ?
ಹೌದ್ರಿ.
ನಾ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ರೀ.
ಹಾಂ ಹೇಳಿ.
ನಾನು ಮದುವೆ ಹಾಕಿರಿ
ಹಾಂ, ನಾನಾಗಲ್ಲ.
ಸಾಯಕೇನು ಉಳಿಸಿದ್ನಲ್ರಿ ನಾನು.
ನಿನ್ಗೇನು ಬಾ ಉಳ್ಸಂತ ಅಂದಿದ್ದೀನ ನಾನು? ನಾನು ಸಾಯ್ತೀನಿ ಮತ್ತೆ ಹೋಗಿ.
ಏ ಏ ಬಾ ಬೇವ ಕುಂದ್ರು, ಹೇಳಿ ಮತ್ತೆ ಸಾಯ್ ಕುಂದ್ರ, ಯಾಕೆ ಸಾಯ್ತಿ ಕುಂದ್ರ, ನೀನು ಹುಚ್ಚಿ.
ನಿನಗೂ ಅಪ್ಪ ಅಮ್ಮ ಇಲ್ಲ, ನನಗೂ ಅಪ್ಪ ಅಮ್ಮ ಇಲ್ಲ. ನೀನು ಬೇವರ್ಸಿ, ನಾನ್ರು ಬೇವರ್ಸಿ. ಹೇಳೋದು ಕೇಳ, ಅರ್ಥ ಮಾಡ್ಕೊ. ನಿನ್ನ ಹೃದಯ ಹರಿದು ಅದ್ರಾಗಿಟ್ಟು ಸಾಕ್ತೀನಿ. ಕಣ್ಣಾಗ ಕಣ್ಣಿಟ್ಟು ಬಾಯಾಗ ತುತ್ತಿಟ್ಟು ಸಾಯೋವರೆಗೂ ಕಾಪಾಡ್ತೀನಿ ಕೊನೆವರೆಗೂ. ಅರ್ಥ ಮಾಡ್ಕೊ.
ಅರ್ಥ ಮಾಡ್ಕೊ. ನಿನ್ನ ಹೆಸರೇನು? ಹಾಂ, ಶಿಲ್ಪ.
ಶಿಲ್ಪ.
ಅರ್ಥ ಮಾಡ್ಕೊ. ನಿನ್ನ ಶಿಲ್ಪ ಯಾಕೆ ಕೆತ್ತೇನೆ ಸಾಯ್ತಾನ, ಅರ್ಥ ಮಾಡ್ಕೊ ಜೀವನದಾಗ. ಹಾಂ, ಚೆನ್ನಾಗಿರು. ಹಾಂ, ಬರ್ರಿ, ನಮ್ಮ ಅಪ್ಪ ಪರಿಚಯ ಮಾಡಿಸ್ತೀನಿ ಬರ್ರಿ ನಿಮಗೆ.
ಅಪ್ಪ ಅಪ್ಪ ನಿಮ್ಮ ಸೊಸಿ
ಹಾ ಯಪ್ಪ, ಯಾರು ಹೊಲಿಯಕ್ಕೆ?
ಲವ್ ಮಾಡಿನಪ್ಪ,
ಯಪ್ಪ ಹೊಡ್ಸಿಡ್ತೀವಲ್ಲ, ಯಾರನ್ನ ಕರ್ಕೊಂಬಂತ ನಮಗ?
ಲವ್ ಮಾಡಿ ಮರಿ ಯಾರು ಇಲ್ಲ ಆಕಿ ತಂದೆ ತಾಯಿ.
ಲವ್ ಮಾಡಿ ತಂದೆ ತಾಯಿ ಇಲ್ಲ.
ಹ್ಞೂ ಹ್ಞೂ
ಅಯ್ಯಪ್ಪು ನೋಡಲೆ, ಯಾರು ಇದ್ದಿದಾರೆ ಹೊಡೆದು ಹಿಡ್ದಾರ ಮತ್ತೆ ಅವ್ರು ಹಣದಿರೋದು ಬಂದು.
ಸುಮ್ಬಿರೋ ಅವ್ರು ನಾ ಅದಿನಲ್ಲ ಮರಿ, ಯಾಕೆ ಅಂದಾಗತ್ ನೀನು?
ಇಲ್ಲ ಮತ್ತೆ ನನಗೆ ಏನ್ರ ಮಾಡಿಬಿಟ್ಟು ಓ ಮಾರಾಯಣಿ.
ಏ ಎದಕ್ಕೆ ಅಂದಿಸ್ತು ಬಿಡು, ಕುಂದ್ರೆ ಹೇಳ್ತೀನಿ ನಾನು.
ಏ ಸಂಗೆ, ನೀನು ನಕಲಿಗೆ ಅಂದಿದ್ದೆ ಕರೆನೆ ಮಾಡಿಬಿಟ್ರಲ್ಲೇ ನೀ. ನೋಡು ಸಂಗು, ನಮ್ಮ ವಂಶದಾಗ ನಮ್ಮ ಜಾತಿ ಬಿಟ್ಟು ನಾವು ಎಲ್ಲಿ ಮದುವೆ ಆಗಿಲ್ಲ. ನಾನು ಆಗಿಲ್ಲ, ನೀನು ಆ ಬರ್ತತ್ ನನ್ನ ವಿಚಾರ ಅದ.
ಈಗ ಮದುವೆ ಆಗಿ ಮಾಡಿಸಲ್ಲ ನೀನು.
ನಾ ಮದುವೆ ಮಾಡ್ಸಂಗಿಲ್ಲಪ್ಪ ಮರ.
ನೀನು ಹಿಂಗೆ ಕಡ್ದೆ ಬಿಡ್ತೀನಿ ನಾನು.
ಏಪ್ಪ ಏ ಯಾಕೋ?
ನೀನು ಕಡ್ದೆ ಮದುವೆ ಹಾಕಿ ನಾನು. ನೀ ಮಾಡಂದ್ರು ಮಾಡಕ್ ಇರಲ್ಲ ಮದುವೆ. ನಾ ಲವ್ ಮಾಡಿ ಕರ್ಕೊಂಬಂದ್ರು ಮದುವೆ ಮಾಡಕ್ ಇರಲ್ಲ. ಏನು ಹೊಯ್ಕೋಲ್ಲ ನಿಮ್ಮ ಮುಂದೆ ಲಾಭ ಲಾಭ ನಾನು ನೋಡಿ.
ಏ ನೀವು ಹೊಡಿತೇ ನಿನ್ನ? ಹೊಡಿತೇ ನನ್ಗ? ಹೊಡಿತೆ
ಈಗ ಮದುವೆ ಮಾಡಲ್ಲ ಅಂದು.
ನಾ ನೋಡು ಸಂಗು, ನಾ ಸತ್ರು ಮದುವೆ ಮಾಡಂಗಿಲ್ಲ ನಿನ್ನ. ಒಟ್ಟ ಇದು ದೇವ್ ಸತಸಿದ್ದು ನೋಡು.
ಈಗ
ಈಗ ಮದುವೆ ಆಯ್ತು.
ಈಗ್ಯಪ್ಪ?
ನಮ್ಮ ವಂಶನಾಗ ಯಾರು ಕೊಡುದಿಲ್ಲ ಇದನ್ನ. ಒಂದ್ ಯಾಕೆ ನೀ ಯಾಟ ಮಾಡ್ಕೋ, ನಾ ಪರ್ಮಿಷನ್ ಕೊಡ್ತೀನಿ. ಸಂಗು, ನಮ್ಮ 2 ಎಕರೆ ಅದಾವಲ್ಲ, 2 ಎಕರೆ ಮಾಡಿ ಆರಾಮ 20 ಲಕ್ಷ ರೂಪಾಯಿ ರೊಕ್ಕ ಬರ್ತಾವ.
ಹಾಂ ಹಾಂ ಹಾಂ
ಫಸ್ಟ್ ಕ್ಲಾಸ್ ಮದುವೆ ಆಗಿ ಜಾಮ್ ಜೂಮ ಬೇಕಾದಂಗೆ ಮಾಡು.
ಆ ಬಸಪ್ಪನ ಬುಕ್ ಮಾಡಿಬಿಡ್ತೀನಿ ನಾನು. ಮಸ್ತ್ ಹಾಂ
ನಾ ಮುಂದೆ ನಿಂತು ಮದುವೆ ಮಾಡ್ತೀನಿ, ನೀ ಯಾಕೆ ತಲೆ ಕೆಡಿಸೈತಿ?
ಲಗ್ನ ಪತ್ರ ಕೊಟ್ಬಿಡ್ತೀನಿ ಎಲ್ಲರಿಗೂ ನಾವೇ.
ಎಲ್ಲರಿಗೆಲ್ಲ ಗಣಪತಿ ಇವತ್ತಿಂದನೇ ಕೆಲಸ ಚಾಲು, ಈಗಿಂದನೇ ಈ ಸದ್ದು ಓಡನೀಗ ಆಡಿ ಒಲಿ.
ಈ ಸದಾ ಚಾಲು ಮಾಡ್ತೀನಿ ನಾನು. ನೀನು ಚಾಲು ಮಾಡಪ್ಪ.
ಕೊಡೆದರ ಮವ್ವ ರೆಡ್ ಲೇಲವ್ವ, ಹೇ ಕೊಡೆದರ ಮವ್ವ ರೆಡ್ ಲೇಬಲ್ಲ, ರೆಡ್ ಲೇಬಲ್ಲ. ಏ ನಮ್ಮ ದೋಸ್ತರು ಅವ್ರು ಕೂಡಿ ಇವತ್ತ ಗಿದ್ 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 ಗಿದ್.
ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹಾಂ,
ಈಗ ಮದ್ವೆ ಲಗ್ನ ಕಾರ್ಡು ಪ್ರಿಂಟ್ ಮಾಡ್ಸೀನಿ. ಅಕಸ್ಮಾತ್ ನೀನು ಹಳಿ ಲವ್ವ, ಹಳಿ ಎಕ್ಸ್, ಡಿ ಎಕ್ಸ್ ಅಥವಾ ಅಣ್ಣ ತಮ್ಮರ ಕಿರಿಕಿರಿ ಏನ್ರ ಇದ್ರಿಗೆ ಹೇಳ್ಬಿಡು. ಮತ್ತು ಆಮೇಲೆ ಕಿರಿಕಿರಿ ಮಾಡೋದು ಬೇಡ.
ಇಲ್ರಿ, ಯಾರೂ ಇಲ್ಲ ನನ್ನ ಲೈಫಲ್ಲಿ. ನೀನೇ ಇಲ್ಲ, ನೀನೇ ಇಲ್ಲ ಅಂದರೆ ನನ್ನ ಲೈಫಲ್ಲಿ ಏನೂ ಇಲ್ಲ.
ನೀನೇ ಎಲ್ಲ, ನೀನಿರದೆ ಬಾಳೇ ಇಲ್ಲ.
ಕರಿಲಾಡ ಅಡ್ಸಿ ಮಗ ಬಾಯ್. ಎಲ್ಲದೀಪ ಕರಿಲಾಟ? ಎಲ್ಲದ ನವ ನಿನ್ನ ಗಂಡ?
ಬರ್ರಿ, ಊರಿಗೆ ಹೋಗ್ಯಾರ್ರಿ.
ನನ್ನ ಮದುವೆ ಹುಡುಗಿ ಇಲ್ಲದಾಳ ನೋಡು, ಹುಡುಗಿ ತೋರ್ಸ್ಬೇಕಾದ್ರೆ ಕರ್ಕೊಂಬಂದಿನಿ.
ನಿಮ್ಮ ಮದ್ವಿ? ಹ್ಞೂ.
ಹಂಗ ಬರ್ರಿ ನೀನು ನಿಲ್ಲ, ನಿನ್ನ ಗಂಡನ ಕರಿಯವ, ನಿನ್ನ ಗಂಡಗೆ ತೋರ್ಸ್ಬೇಕು ನಾನು.
ಗಂಡ ಊರಿಗೆ ಹೋಗ್ಯಾನ್ರಿ, ಬೆಂಗ್ಳೂರಿಗೆ ಹೋಗ್ಯಾರ.
ಯಾವ ಊರಿಗೇನ? ನಾನು ಮದುವೆ ಹತ್ ಕೇಳ ಊರೇ ಬಿಟ್ಟಾನೇನವ? ನಾನು ಮದುವೆ ಹತ್ ಕೇಳ ಊರೇ ಬಿಟ್ಟ ನೋಡವ. ಇದಕ್ಕ ನಾ ಅಲ್ಲಿ ಅಂತೀನಿ ಮದುವೆ ಯಾಕ? ಮದುವೆ ಅಂತ ಹೆಸರು ಕೇಳ ಊರು ಬಿಡ್ತಾರೆ ಮಂದಿ ನಮ್ಮದು. ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್.
ಹಲೋ ರೀ, ನಿಮ್ಮ ಫ್ರೆಂಡ್ ಬಂದಾರ್ರಿ ನಿಮಗೆ ಮಾತಾಡಬೇಕು ಅಂತ.
ತಾ ಇಲ್ಲ ಮಾತಾಡ್ತೀನಿ ತಾ ಬೇ, ನಿನಗೇನು ಓದ್ದಾಕದ. ಏ ದೋಸ್ತ ಆರಾಮ? ಏ ಲಗ್ನ ಕಟ್ಕೊಳಕ್ ಬಂದಿದೆ ಮನೆಗೆ, ಇವು ನೀನೇ ಇಲ್ಲಲ್ಲ ಮನ್ಯಾಗ.
ಏ ಲಗ್ನ ಲಗ್ನ ಕೇಳೋಣ ಊರೇ ಬಿಟ್ಟಿಯಲ್ಲ. ಹಾಂ, ಇನ್ಮ್ಯಾಗ ಅದಕ್ಕೆ ಅದೇ ನೀನು ಹೇಳ್ಬೇಕಂತ ಬಂದೆ, ನೀನೇ ಇಲ್ಲಪ್ಪ. ನಿಮ್ಮ ಮನೆ ನಾಯಿ ಅದಾವಲ್ಲ, ನಾಯಿ ಎಲ್ಲ ಕರ್ಕೊಂಬ ಮದ್ವಿಗೆ. ಹಾಂ ಹಾಂ ಹಾಂ, ಬರ್ರಿ ಎಲ್ಲಾರು ಬರ್ರಿ, ನಡ್ರಿ.
ಹ್ಞೂ ನೋಡ್ರಿ.
ಹಾಂ, ನಡಿತೀನಿ ರೀ.
ಆಯ್ತು, ನೀವು ಹುಷಾರಾಗಿರ್ರಿ ಆಯ್ತಾ? ಹ್ಞೂ ಹಾಂ ಆಯ್ತು, ಹಾಕ್ತೀನಿ ರೀ. ಬಾಯ್. ಗೇಟ್ ಹಾಕೊಂಡೋರಿ ಅಣ್ಣ ಹಂಗೆ.
ಹಾಂ, ಏಟೊಂದು ಹಾಕ್ತೀವಿ ಹೇಳ್ರಿ. ಭಾಳ ಮಾತಾಡ್ಯಾರ ನನಗೆ ಇವರು. ಯಾವ ನಂದ ಮದ್ವೆ ಲಗ್ನ ಕಡೆ ಹಣಿಗೆ ಹಚ್ಕೋ.
ಅಯ್ಯ ಅಯ್ಯ, ಹಂಗೆ ಅಲ್ಲ, ಗುರಿ ಮುಟ್ಟಿದ ಮ್ಯಾಗ ನಾವ ಹೆಣ್ ನೋಡ್ತಿದ್ವಲ್ಲ, ಇನ್ನು ಗುರಿ ಮುಟ್ಟಕ್ ಪುರ್ಸೊತ್ತಿಲ್ಲ ಕರ್ಕೊಂಬ.
ಅಲ್ಲ ಇಲ್ಲ, ಮದುವೆ ಆಗೇ ಗುರಿ ಮುಟ್ಟು ಅಂತೇಳಿ, ಇನ್ನು ಗುರಿ ಮುಟ್ಟಾಗ ಮದುವೆ ಆಗಿ ಗುರಿ ಮುಟ್ಟು ಅಂತೇಳಿ.
ಓ ಹಿಂಗ
ಹ್ಞೂ ಹಾಂ ಹಾಂ ಹಾಂ, ಅದು ಹಣಿಗೆ ಹಚ್ಕೋ, ಲಗ್ನ ಪತ್ರ ಹಣಿಗೆ ಹಚ್ಕೋ.
ಚಂದ ಅದಾಳ ಬಿಡು, ಚಂದ ಅದಾಳ ಹುಡುಗಿ. ಹಣೆಯ ಹಚ್ಕೊಳ ಅದನ್ನ.
ಏ ವಿಠಲ ಬಾರೋ, ಹಣಿಗೆ ಹಚ್ತೀನಿ ಬಾ.
ಏ ತಮ್ಮ,
ಏ ಬಾರೋ ದೋಸ್ತ, ಬಾ ಇಲ್ಲ, ಹಣಿಗೆ ಹಚ್ಚ ಬಾ. ಲಗ್ನ ಪತ್ರ ನನಗೆ ನಂಗೆ ಹಚ್ಕೋ, ಇದು ಹಣಿಗೆ ಹಚ್ಕೋ.
ಅಯ್ಯಯ್ಯ,
ನೀನು ಹೆಂಡ್ತಿಗೆ ಹಚ್ಚು, ಮದುವೆ ಫಿಕ್ಸ್ ಆಯ್ತು ನಂದು. ಹಣಿಗೆ ಹಚ್ಕೋ, ಹಣಿಗೆ. ನೀನು ಅಲ್ಲಿ ನಾ ಏನು ಮಾಡ್ತೀನಿ ರೀ ಊಟ, ನಾಯಿಗಳಿಗೆ ಒಂದು ಪಂಕ್ತಿ ಮಾಡೀನಿ ರೀ, ಮನುಷ್ಯರಿಗೆ ಒಂದು ಪಂಕ್ತಿ ಮಾಡೀನಿ ರೀ. ಹಾಂ ಬರ್ರಿ, ನೀವು ಊಟ ಮಾಡತ್ತೀರಿ ಅಲ್ಲಿ.
ಮನುಷ್ಯರ ಪಂತೆ ನಾವ್ ತಿನ್ರಿ, ನಾಯಿಗಳ ಪಂತೆ ನಮ್ಮ ಅತ್ತಿ ಊಟ ಮಾಡಿಸ್ತೀನಿ ತಗೋರಿ.
ಅಂದ್ರೆ ಏನ್ಲೆ ನಾನು ನಾಯಿ ಮಾಡಿ ಏನು?
ಇಲ್ರಿ, ನಾಯಿಗಳ ಪಂತ್ಯಾಗ ನಾಯಿಗಳು ಇರ್ಲಿ ಅಂತ ಹೇಳಕ್ ಬಂದೇರಿ.
ನಾಯಿ ಏನ ಹಂಗಾರ?
ಏ ಯಾಕ?
ನಾಯಿ ಆದ್ನೇನ ನೋಡು, ಇಟ್ಟು ಸಡ್ಲ ಕೊಟ್ಟಿ ನೋಡಿ ಈಕಿಗೆ.
ಇಲ್ರಿ, ಬಾಯ್ ತಪ್ಪಿ ಹಂಗಂದಿರಿ.
ಹಾ
ನಿಮ್ಮ ಅವ್ವ ಬಂದೇ ಮಾಡ್ಬೇಕೆಲ್ಲ, ಏನು ಹೇಳ್ತೀನಿ ನಾನು, ನೀನೇ ಬಂದು ಎಲ್ಲ ಮಾಡ್ಬೇಕು.
ಆಯ್ತು ಆಯ್ತು, ನಾನು ನಿಂತು ಮಾಡ್ತೇನೆ. ಹಾಂ ಆಯ್ತು ಆಯ್ತು, ನಿಂತು ನಾನೇ ಮಾಡ್ತೀನಿ ತಗೋ, ಯಾರು ಬೇಡ ಅಂತಾರ.
ಹಾಂ ಸಿಕ್ಲಿಲ್ಲ ಅಂದು ಎಟ್ಟು ಮಾತಾಡಿದ್ರಿ.
ಹ್ಞೂ ಚಂದದಳ. ಹಾಂ ಸಿಕ್ಕು ಬಿಡು.
ಹಾಂ ಇದಾ ಅದು ಹೇಳ್ತೀನಲ್ಲ, ಅದ್ರಾಗ ಐತಿ ನೋಡಿ, ಲಗ್ನ ಕಾರ್ಡ್ದಾಗ ಬರ್ದು ನೋಡಲ್ಲ,
ಯಾವ್ರಿಂದು ದೋಸ್ತ?
ಆದರೂ ನನ್ನ ಸೊಸೆ ಅಷ್ಟೇನು ಚಂದ ಇಲ್ಲ.
ಹೋದ್ರಿ. ಏನ
ಇಲ್ಲ ಇತ್ಲಾಗ.
ನನ್ನ ಹೆಂಡ್ತಿ ಕಾಲನ್ ಮಣ್ಣು ಆಗಲ್ಲ ನೀನು ಸೊಸಿ ಮಣ್ಣು ತೊಗೊಂಡು ಹಚ್ಕೋರಿ ಅಣಿಗೆ.
ಇಲ್ಲ ತೋರ, ನನ್ನ ಹೆಂಡತಿ ನನಗ, ನಿನ್ನ ಹೆಂಡತಿ ನಿನಗ.
ಅದೇ ನಿಮ್ಮ ಅವ್ವ ಹೇಳಿದ್, ನಿಮ್ಮ ಅವ್ವ ಕಂಪೇರ್ ಮಾಡತ್ತಲ್ಲ, ಅದಕ್ಕೆ ಹೇಳ್ದೆ, ನಿಮ್ಮ ಅವ್ವ ಹೇಳ್ದೆ
ಕಂಪೇರ್
ಇಲ್ಲ, ಚಂದ ಅದಾಳ
ನಾನು.
ಏನಿಲ್ಲ ತೋ.
ಅಂತ ಹೇಳಿದ್ನೆ ಅಪ್ಪ ನಾನು, ಚಂದ ಅದಾಳ ಅಂತ ಹೇಳಿದೆ.
ಹಾಂ ರೀ, ಅದೇ ಚಂದ ಅದ ಹೇಳ್ರಿ, ಚಂದ ಇಲ್ಲ ಮದುವೆ ಆಗಿ ನಾವು.
ಹಾಂ
ನನ್ನ ಹೆಂಡತಿ ನನಗೆ ಬಂಗಾರ, ನಿನ್ನ ಹೆಂಡತಿ ನಿನಗೆ ಬಂಗಾರ.
ಅಷ್ಟ.
ಹಾಂ ಆಯ್ತು ಹೇಳ, ಗೊತ್ತದ ಹೇಳ.
ಹಾಂ ಬರ್ತೇನೆ ಬರ್ತೇನೆ ಬರ್ತೀನಿ. ಹ್ಞೂ ಅಯ್ಯೋ ಸಿಕ್ತಲ್ಲಪ್ಪ ಹೆಣ್ಣು. ಇದು ಎಲ್ಲಿ ಎಕ್ಕಿ ಗಿಡಕ್ಕೆ ತಾಳಿ ಕಟ್ತತನಂತ ಮಾಡಿದ್ದೆ ನಾನು. ನನ್ನ ಹೊಟ್ಟಿ ಉರ್ಯಾಕ ಹತ್ತು ನೋಡಿ, ಉರ್ಯಾಕ ಹತ್ತು ನನ್ನ ಹೊಟ್ಟಿ.
ಯವ್ವ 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 ಯವ್ವ, ಇರ್ಲಿ ಬಿಡು, ಇರ್ಲಿ ಬಿಡು, ಅವಂಗು ಇರ್ಲಿ ಯವ್ವ, ಅವಂಗೂ 34 ಆಗ್ಯಾವ, ಇರ್ಲಿ.
ಏನು ಹೋಗಿ ಹೋಗಿ ಎಂತ ಸಿಕ್ಕತ್ ನೋಡಿ ಚಂದಂದು. ಹ್ಞೂ ಇರಲ್ಲ ಕಳ, 34 ಆಗಲಿ 35 ಅಲ್ಲಿ ನೀ ಕಟ್ಕೊಂಡು ನೋಡು ಕರಿ ಮುಸುಡಿದು ಎಂತ ಚಂದ ಐತೆ ಹುಡುಗಿ ಅದು.
ದೋಸ್ತವ ನನಗೆ ಎಟ್ಟೆ ಆದ್ರು ನನ್ ಇರ್ಲಿ ಅವ, ನನಗಿದ ಬಂಗಾರ.
ಹ್ಞೂ ಹ್ಞೂ ಅದ ಬಂಗಾರ ನಿನಗೆ.
ರೀ, ನಿಮ್ಮ ಕರಿ ಅನ್ನತ್ತಳ.
ಹ್ಞೂ ಏನು ಮಾಡು?
ಯವ್ವ ನನಗೆ ಕೇಳಿಲ್ಲ.
ಏ ನನ್ನ ಹೊಟ್ಟು ರೇಖತೆ ಸುಮ್ಮನೆ ಈಗ ಏನು ನನ್ ಕಾಡ್ಸಕ್ ಹೋಗ್ಬೇಡ ನನ್ನ. ಸಿಕ್ತಲ್ಲ ಯಾವದಕ್ಕ.
ಯವ್ವ ಯವ್ವ ಯವ್ವ, ಇರ್ಲಿ.
ಅಲ್ಲ, ಲಿಂಬೆಕಾಯಿ ತೊಗೊಂಡು ಮಾಡಿಸಿದ್ದೆ, ಕಾಲನ ಮಣ್ಣು ತೊಗೊಂಡು ಮಾಡಿಸಿದ್ದೆ, ತಲೆಯಾನ ಕೂದಲಾಕಿ ತೊಗೊಂಡು ಮಾಡಿಸಿದ್ದೆ, ಆದ್ರೂ ನನ್ನ ಹೊಟ್ಟೆ ಉರಿತು.
ಯವ್ವ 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 ಯವ್ವ, ನನ್ನ ಮಾತು.
ಸಿಕ್ತಲ್ಲ ಯವ್ವ ಇದಕ್ಕೆ ಹೆಣ್ಣು, ಇದಕ್ಕೆ ಯಾರು ಹೆಣ್ಣು ಕೊಡ್ತಾರಂತ ಮಾಡಿದ್ದೇನು? ಹಣೆ ಬರ ನನ್ನ ಸರಿ ಇಲ್ಲ ಯವ್ವ, ಹೆಂಗೆ ಬೇಡ್ಕೊಂಡಿತ್ತ ಏನ. ಎಂಥ ಚಂದ ಐತೆ ನೋಡೋದು, ಎತ್ತರಾಗಿ ಮಾಂಡ ಮುಗಿಂದ. ಅಯ್ಯ ಆದ್ರೂ ನಿನ್ನಷ್ಟು ಚಂದ ಇಲ್ಲ ಬಿಡವ. ನಿನಗ ಗೌರ್ಮೆಂಟ್ ಜಾಬ್ ಇತ್ತು, ನಿನಗರ ಸಿಕ್ಕಿದ್ರೆ ಆಗ್ತದೆ, ಅದ್ರ ಬಾಯಾಗ ಮಣ್ಣು ಹಾಕ್ಲಿ. ಆ ಪಿಗ್ಮಿ ತುಂಬ್ಕೊಂತ ಅಡ್ಡಾಡ್ತತಿ, ಅದಕ್ಕೆ ನೋಡಿದ್ರೆ ಎಂತ ಸಿಕ್ಕತ್ ನೋಡ ಯಪ್ಪ, ಏನು ಹಣೆ ಬಾರಿರ್ಬೇಕು ನೀನು.
ಅಂದ್ರ ನಾ ಚಂದಿಲ್ಲ, ನಾ ಈ ಮನೆ ಸೊಸಿ ಬರಬ್ಬರಿ ಆಗಿಲ್ಲ ನಿಮಗ. ಇಷ್ಟು ಬಾಯ್ ಕೂತಿದ್ದಲ್ಲ, ಇವತ್ ಬಾಯ್ ಬಿಡತ್ತಿರ್ಲ ಗೊತ್ತೇ ತಗೋರಿ.
ಯವ್ವ ಸಮಾಧಾನ, ಇಬ್ರು ಸಮಾಧಾನ ಆಗ್ರಿ, ಇಬ್ರು
ನೋಡ, ನಿನ್ನ ಕಣ್ಣೆದುರು ಈಕಿನ ತಿವಿತಾಳಲ್ಲ
ನೋಡ್ರಿ ನಿಮ್ಮ ಅವ್ವ ಹೆಂಗ ಅಂತಾಳ, ನೀವ್ ಇದ್ದಾಗ ಇಷ್ಟ ಅಂತಾರ, ನೀವ್ ಇಲ್ದಾಗ ಹೆಂಗ ಅನ್ಬೇಡ ನೋಡ್ರಿ
ಇಬ್ರು
ನೋಡಾಕಿ, ನನಗೆ ಹೆಂಗ್
ನಿಮ್ಮ ಅವ್ಗ.
ಇಬ್ರು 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 ಸಮಾಧಾನ ಆಗ್ರಿ, ಇಬ್ರು ಸಮಾಧಾನ.
ಮಾಡ್ತಾಳ ನೋಡಿ, ಹೊಡಿತಾಳ ನನಗೆ.
ಯವ್ವ ಇರ್ಲಿ, ನಾನು
ನಾ ಮಾತ್ರ ಇಲ್ಲಿ ಇರಂಗಿಲ್ಲ, ಇವತ್ತು ತವ್ರ ಮನೆಗೆ ಹೋಗ್ತೀನಿ.
ಅವು ಹೆಂಡತಿ ಕಡೆ ಹೊಡ್ಸ್ಕೊಂತಿಯಲ್ಲ, ನೀ ಅಂತ ಗಂಡಸಲ, ನೀ ಅಂತ ಗಂಡಸು. ಆಕಿ ತವ್ರ ಮನೆಗೆ ಹೋದ್ಲಂದ್ರ ಅಡಿಗೆ ಮಾಡಿ ಹಾಕೋರ್ ಯಾರು ನಿನಗ? ನನಗೆ ನೋಡಿದ್ರ ವಯಸ್ಸಾಗೈತಿ, ಮುಸ್ರಿ ತಿಕ್ಕಾಕ್ ಬರಂಗಿಲ್ಲ, ಕಸ ಹೊಡ್ಯಾಕ್ ಬರಂಗಿಲ್ಲ.
ಹೊಕ್ಕಿನ ಬೇಗ ಹೊಕ್ಕಿನಿ. ಏ ಬಂಗಾರ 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 ಬಂಗಾರ, ಇರು ಇರು, ಬೇಡ ಬೇಡ ಬೇಡ, ಇರು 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 ಇರು, ತಗೋಕೋಬೇಡ.
ಇಲ್ಲ ತವ್ರ ಮನಿಗ. ನೀನ್ ಬಂಗಾರನ ಬೇಡ, ನಿನ್ ಚಿನ್ನನ ಬೇಡ, ಕೈ ಬಿಡ. ನೋಡ್ ನಿಮ್ಮ ಅವ್ವ ಹೆಂಗಂತಾಳ ಅಂತಂದ,
ಅದು ವಯಸ್ಸಾಗೈತೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತಿ?
ಹಂಗಂತಂದ ಅನಸ್ಕೋಬೇಕಾ ನಾನ?
ಏನು ಒಂದು ಮಾತು ಅನಿಸ್ಕೋ, ಏನಾಗೋದಿಲ್ಲ. ವಯಸ್ಸಾಗೈತೆ ಅದಕ್ಕೆ, ಏನು ತಲೆ ಇದು ಸುದ್ದಿ ಇರೋದಿಲ್ಲ.
ನನಗ ಅವಸಕತ್ತೀರ ಏನ? ಅಲ್ಲೇ
ಹೋಗ್ಬೇಡ ಹೋಗ್ಬೇಡ, ಅರ್ಥ ಮಾಡ್ಕೋ. ನನಗೆ ಸಿಕ್ಕಿದ ಈ ಜನ್ಮದಾಗ ಇದ ಒಂದು ಬಂಗಾರ, ಮತ್ತೆ ಯಾವ ಸಿಗ್ತೈತೆ ನನಗೆ? ಹೇಳೋದು ಅರ್ಥ ಮಾಡ್ಕೋ, ಇರಲಿ, ಸಂಭಾಳಿಸ್ಕೋ, ಕ್ಲಿಯರಾಗಿ ಅರ್ಥ ಮಾಡ್ಕೋ. ಏನು ಬೇಕು ಹೇಳು? ಬಂಗಾರ ಬೇಕಾ? ಏನು ಬೇಕು ಹೇಳಿ ನಿನಗೆ? ಮೊಬೈಲ್ ಬೇಕಾ, ಬಂಗಾರ ಬೇಕಾ?
ಅಯ್ಯ ನಿನ್ನ ಗಂಡಸ ಅಂತ ಕಾಣಿಸ್ತ ನಿಮ್ಮ ಅವನ್ ಮುಂದೆ ಅಷ್ಟೆಲ್ಲ ಹಾರಾಡಿ ಇಲ್ಲಿ ಬಂದ್ ಕಾಲ್ ಹಿಡ್ಕೋತಿ ಗಂಡ್ಸ ನೀನೆ.
ಯವ್ವ ಯವ್ವ, ಆಕಿಗೆ ಯಾಕೆ ಬೈತಿ? ಯಾರು ಮಾಡ್ತಾರ ಅಡ್ಗೆ? ಅಕ್ಕಿ ಹೋದ್ಲಂದ್ರೆ ಯಾರು ಮಾಡ್ತಾರ? ವಿಚಾರ ಮಾಡಿ ಸ್ವಲ್ಪ. ನಾ ಎಲ್ಲ ಸಮಾಧಾನ ಮಾಡೀನಿ ಈಗ.
ಆತು ಬಿಡಪ್ಪ, ಆತು. ಕಾಲಿಗೆ ಬಿದ್ದು ಬಂದು ಇಲ್ಲಕ್ಕಿದು ಅದ ಹಾಲು ಕುಡ್ಸಕ್ ನಾನು ಮಂಗೆ ಅದೇ ಏನು ಮದುವೆ ಅದಕ್ಕೆ ಅಕ್ಕಿ ಚಲೋ ಆಗ್ಬಿಟ್ಲಿ ನಿನಗೆ. ಆತು, ನಿಮ್ಮ ಅಪ್ಪ ಇದ್ದಿದ್ರೆ ನಾನು ಹಣೆ ಬರ್ರಿ ಹಿಂಗೆ ಆಕಿತ್ತು. ಹೆಂಗಾರ ಮುಚ್ಕೊಂಡಿರ್ಬೇಕಲ್ಲ ನಾನು. ಶಾಸ್ತ್ರನ ಐತಿ, ಹಾಲು ಕುಡ್ಸಕ್ ಮಂಗೆ ಹಾಲು ಕಟ್ಸ್ಕೊಂಡಕ್ಕೇನ ಅಂತ ಹಂಗ ಶಾಸ್ತ್ರನ ಐತಮ್ಮ, ನೀ ಮಾಡಕ್ ನಿಂತಿತ್ತ. ನಿಮ್ಮ ಅಪ್ಪನ ಜೊತೆಗೆ ನಾನು ಹೋಗ್ಬಿಟ್ಟಿದ್ರೆ ಚಲೋ ಇತ್ತು. ಆದ್ರೆ ಏನ್ ಮಾಡೋದು, ಇದನ್ನೆಲ್ಲ ನೋಡಕ್ ಉಳಿಸಿದೇನೋ ಯಪ್ಪ ದೇವ್ರೇ, ನನ್ನ ಯಾಕೆ ಅವನ ಜೊತೆಗೆ ಒಯ್ಲಿಲ್ಲೋ ದೇವ್ರೇ.
ಯವ್ವ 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 ಯವ್ವ,
ಸಾಕ್ಬಿಡು, ನನ್ ರಮ್ಸ ಬರ್ಬೇಡ ಇದು. ಅದ್ರಾಗ ಅವ ಪರದೇಶಿ ಮಗ ಒಬ್ಬ ಮದುವೆ ಆಗಾಕತ್ತಾನ ಈಗ, ಅದೊಂದು ಹೊಟ್ಟುರಿ, ಇವ್ರದೊಂದು ಹೊಟ್ಟುರಿ.
ರೀ ಹೋಳ್ಗಿ ಮಾಡ್ಲೇನ್ರಿ?
ಅಯ್ಯೋ ಹಾ ಸುಖ ಸುರ್ಕೊಳಕತ್ತೈತಿಲ್ಲೇ, ಹೋಳ್ಗಿ ಮಾಡಿ, ಹೋಳ್ಗಿ ಮಾಡಿ ತಿನ್ಸು.
ಹೋಳ್ಗಿ ಶಾವ್ಗಿ ಪಾಯಸ ಎಲ್ಲ ಮಾಡ್ಲಿ ರೀ.
ಹೋಗ್ ಸುಮ್ಮ ಒಳಗೋಗ್ ನೀನು, ಒಳಗೋಗು, ಒಳಗೋಗ್ ಸುಮ್ಮನೆ.
ಅದ ಬಂದ ಹೋಳಿಗೆ ಮಾಡ್ಲೇನ್ರಿ, ಹೋಳಿಗೆ ಮಾಡ್ಲೇನ್ರಿ ಅಂತ ಹೇಳಿ.
ಬರ್ರಿ, ನಿನಗೆ ಏನು ಬೇಕು ತಾಳಿ ಸರ ಎಲ್ಲ ತಗೋ. ಏನು ಹೇಳ್ತೀನಿ ನಾನು?
ನನಗೇನು ಬೇಡ್ರಿ, ನಾನು ಭಾಳ ಕೊಟ್ಟಿದ್ದು ದೊಡ್ಡ ಮಾತಿದೆ.
ಯಾಕೆ
ಇವೆಲ್ಲ ಬಂಗಾರ ನನಗೇನು ಬೇಡ.
ಅದೆಲ್ಲ? ಏ ನಿನಗಲ್ಲವಾ, ಮಂದಿ ಬರ್ತಾರ ಅವ್ರು ಉರ್ಸಾಕರ ಹಾಕೋಬೇಕ. ಏನು ಹೇಳ್ತೀನಿ ತಗೋ, ಒಂದು 10 10 ತೊಲಿ ತಗೋ ಹೇಳ್ತೀನಿ. ನಮ್ಮಪ್ಪ ಹೊಲ ಮರಕ್ಕೆ ಹಚ್ಚಿ ನಾನು ಹಾಕೋರ ನೀನು ಹಾಕೋ. ಏನಂತ ನಮ್ಮಪ್ಪ ಹೊಲ ಮರ್ಸಕ್ಕೆ ಹಚ್ಚೀನಿ. 34 ವರ್ಷದಿಂದ ಈಗ ಮದುವೆ ಆಗುತ್ತೆ ನಂದು. ಓಕೆನಾ? ಇದು ಇದು ತಗೋ, ಇದ್ರಲ್ಲ ಕಿವ್ಯಾನು ಕಿವ್ಯಾನು ತೋರಿಸ್ರಣ.
ಹ್ಞೂ ಹಾಂ, ಇದು ತಗೋರಿ. ಹಾಂ,
ದೊಡ್ಡ ಹಾಕೋರ ನೀನು, ದೊಡ್ಡ ತೊಗೋಬೇಕು, ಕಾಣ್ಬೇಕು ಕಿಲ್ ಮಂದಿಗೆ. ಇರ್ಲ?
ನೀವು ಇಷ್ಟಪಡ್ರಿ ಯಾವುದು?
ಏ ನನಗಲ್ಲ, ನೀ ಯಾವ್ದು ಇಷ್ಟಪಡ್ತೆ ಅದು ನನಗೆ, ನಾ ಹಾಕೊಳ್ಳ ಏನು.
ಇದು 22 ಕ್ಯಾರೆಟ್ ಒಳಗೆ ಬರ್ತದೆ ರೀ.
ಇದು ನಮ್ಮ ದೋಸ್ತನ ಅಂಗಡಿ ಚಲೋ ಕೊಡ್ತಾನೆ ರೇಟ್, ಇಲ್ಲಿ ಚಲೋ ಹಚ್ತಾನೆ, ಅದಕ್ಕೆ ನಾ ಕರ್ಕೊಂಬಂದೆ ನಾನು.
ಹೌದ್ರಿ, ಚಲೋ ಅದ್ರಿ.
ಬಾ, ರೀಸನಬಲ್ ರೇಟ್ನಾಗೆಲ್ಲ ಕೆಲಸ ಆಗ್ಯದ, ಬಾ ನೀ.
ಏನ್ ಮಾಡಪ್ಪ, ದೈವದ ಅಕ್ಕಿ ಕಾಳು ಇಲ್ಲಿ ಬಗಿಮು ಉಳ್ದಿದ ಅಲ್ಲಿ ಬಸವ ಬಂದಾಗ ಎಲ್ಲ ಏನು ಹೇಳ್ತ.
ಹ್ಞೂ ಹಾಂ, ಅಲ್ಲೆಲ್ಲ ಎಲ್ಲ ಸಿಂಪಲ್, ಎಲ್ಲ ಸಿಂಪಲ್ ಆಗಿ ಮುಗಿಸ್ ಮತ್ತು.
ಹಾಂ, ಸಿಂಪಲ್ ಎಲ್ಲ.
ಹಾಂ ಹಾಂ
ನೀ ಹ್ಯಾಪಿ ಅಲ್ಲ ಒಪ್ಪಲ್ಲ?
ನಾನು ತುಂಬ ಖುಷಿ.
ಇರ್ಲಿ ಅವ, ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ತೋರು.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ.
ಹ್ಞೂ ಹಾಂ
ಇರಿ, ನಾನು ಬರ್ತೀನಿ, ಸ್ವಲ್ಪ ರೆಸ್ಟ್ ರೂಮ್ ಹೋಗಿ ಬರ್ತೀನಿ.
ಹಾಂ,
ಹಾಂ ಎಲ್ಲಿಗೆ?
ರೆಸ್ಟ್ ರೂಮ್ ಹೋಗಿ ಬರ್ತೀನಿ ರೀ.
ರೆಸ್ಟ್ ರೂಮ್ ಇಲ್ಲೆಲ್ಲಿ ಬಾ, ಹೋಗ್ಬಾ ಅಲ್ಲಿ ಆ ಕಡೆ ಅದ ನೋಡು, ಆ ಕಡೆ ಹೊಲ್ದಾಗ ಹೋಗ್ಬಾ.
ಇಲ್ಲ ಇಲ್ಲ. ಹ್ಞೂ ಸಾವ್ಕಾಸ್ ಹೋಗಿ ಬಾ, ಆ ಹುಳ ಪಳ ಇದ್ದಾವಲ್ಲಿ.
ಹ್ಞೂ,
ಹ್ಞೂ ಸಂಗು ಮದುವೆ ಅಂತೂ ಭಾರಿ ಆಯ್ತಪ್ಪ. ಮತ್ತು ನಮಗೆ ಸಂಜೆ ಮೇಡೆ
ರೆಡ್ ಲೇಬಲ ಇವತ್ತು ಕುಡಿಬೇಡ ಹೋಗ್ರಿ ಮದ್ವೆ ಆಗಿ ನೀನು.
ಐತಿಲೇ ಬಿಡು ಅಮ್ಮ, ನಿದ್ದೆ ಹತ್ತಲ್ಲ ನನಗೆ, ಕುಡ್ಲಿಕ್ಕೆ ಗೊತ್ತಿಲ್ಲ ನಿನಗೆ, ದಿನ ಕುಡಿತೀನಿ ಮಳ.
ಹಂಗಾರ ಮಾಡಪ್ಪ ನೀನು, ನೀ ಕುಡಿದು ಮಕ್ಕೊಂಬ.
ಇವತ್ತು ಚಲೋ ಕೊಟ್ಟಿ ಅಂತ ನಾವತ್ತೀವಿ.
ಆಯ್ತಾಳ ಮಾಡಮ್ ತೋ.
ಹಾಂ ಮಾಡೋಣ. ಮತ್ತೇನು ಅಗದಿ ವ್ಯವಸ್ಥೆ ಜೋರಪ್ಪ. ಹೊಡೆದಿ ಕಳ್ಳ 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 ಎಲ್ಲ ಬಿಡಪ್ಪ, ಕಳ್ಳ ಕಳ್ಳ ಹೊಲ್ದಾಗ ಒಳ್ಳೆ ಯಾರ ಓಡಿ ಹೊಂಟ್ರೀಗ?
ಎಲ್ಲಿ
ಇಡ್ಚಂದ ಹೊಂಟ್ರಲ್ಲ ನೋಡಲ್ಲ ಈಗ. ಈಗ
ಯಪ್ಪ ನಾನು ಹೇಳ್ತೆ ಬಗ್ಗೆ
ಅಯ್ಯಪ್ಪ ನಿನ್ನ ಹಿಡಿರೋ ಯಪ್ಪೋ, ನಾನು 20
ಮುರು ಮನಿ ಮುರ್ಲಪ್ಪ, ಮನಿ ಮುರ್ಲಪ್ಪ. ನಿಂದ್ರ
ಓ ಹಿಡೀರೋ, ಏ ಹಿಡೀರೋ ಅಲ್ಲಿ ಹಾಕಿನ ಯಪ್ಪೋ, 20 ಲಕ್ಷ ಯಪ್ಪೋ, ಸಾಕ ಹೋಗ್ಯದ ನೋಡಿ ಯಪ್ಪೋ.
ನಿಂದ್ರ.
ಯಪ್ಪ, ಯಪ್ಪ,
ಕಾಲು ಯಪ್ಪ ಯಪ್ಪ
ಏನದಪ್ಪ
ಯಪ್ಪ, ಸಾಕಾಯ್ತು ಸಾಕಾಯ್ತು, ಕಾಲ ಪೂರ್ತಿ ಮ್ಯಾತ್ಗಾಯ್ತು.
ಹೇಳ ಬ್ಯಾಗ.
ಮೊದ್ಲೇ ನಾವು ದಮ್ ಹತ್ತ ಯಪ್ಪೋ, ಹೋಯ್ತು 20 ಲಕ್ಷ.
ಎಲ್ಲರೂ ಸಾಮಾನ್ಯ ಬಡ್ದು ಹೋದ್ರಿಕಿ ಏನು ಇಲ್ಲಾರ ಬಡ್ದು ಹೋದ್ಲು.
ಆಗ 20 ಲಕ್ಷ ಹೋದು ಯಪ್ಪೋ, ಹೋದು
ಅಯ್ಯಪ್ಪ, ಏನು ಇಲ್ಲಾರ ಬಡ್ದು ಹೋದ್ಲಲ್ಲೋ.
ಯಪ್ಪೋ ಯಪ್ಪೋ, 20 ಲಕ್ಷ ತೊಗೊಂಡು ಹೋದ್ಲು ಸಂಖ್ಯಾ.
ಹೇಳು.
ನಿನ್ ಏನು ಮಾಡ್ಲು? ನಿನ್ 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 ನನಗೆ 20 ಲಕ್ಷ ಎಲ್ಲಿದ್ ಕೊಡ್ತೀಯ? ಮತ್ ನನ್ನ ಮತ್ತೆ ನಾನು ಹೊಡ್ಕೊತೀನಿ ನಿನ್ನ ಮತ್ತೆ. ಅಬ್ಬಾ ಸಂಗ್ಯಾ, ಏನಲ್ಲೇ ಓಡೋಗ್ಬಿಟ್ಲು, ಜೀವನ ತಗೊಂಡು ಎಲ್ಲ ಹಾಳು ಮಾಡಿದ್ರಿ ಅಪ್ಪು, ಸಂಸಾರ ಹಾಳು ಮಾಡಿ ಹೋಗುದಿ. ನಿಮ್ಮ ಹೋಗಿದ್ರೆ ಹಿಂಗ ಹಾಕಿತ್ತ?
ಸಂಗು ಚಲೋ ಆತಪ್ಪ,
ಹಾ
ಬಾರವ ಸಾಂಗು.
ಅಂತ ಮದ್ವೆ ಆಗಿ ಚಲೋ ಆತು. ಅಯ್ಯ, ಎಲ್ಲದಾಳ ಹುಡುಗಿ? ಅಕ್ಕಿ ಕಾಳು ಹುಡುಗಿ ಬಿಟ್ಕೊ.
10 ತೊಲೆ ಬಂಗಾರ ತಗೊಂಡು ಓಡ್ ಹೋದ್ಲು, 10 ತೊಲೆ.
10 ತೊಳಿ ಬಂಗಾರ ತೊಗೊಂಡು ಹೊಡೋದ್ಲ.
ಏ ಸಂಗ, ನಮಗೊಂದಾದ್ರ ಆಕಿಗೊಂದು ಸಂಕಟ ನೋಡು, ಹ್ಯಾಂಗ್ ನಾಟಕ ಮಾಡ್ತಾಳಕಿ.
ಆಯ್
ಅಯ್ಯೋ, ಈಗರ ಮದುವೆ ಆಗೈತಿ, ಚಲೋ ಆತಂತ ದೇವ್ರಿಗೆ ಹೋಗಿ ಕಾಯಿ ಹೊಡ್ಕೊಂಡ್ ಬಂದಿದ್ನಲ್ಲೋ ಸಂಗು.
ಕಾಯಿ ಕಾಯಿ ಎಲ್ಲೈತೆ?
ಕಾಯಿ ಮನ್ಯಾಗ ಇಟ್ಟು ಬಂದೇನಪ್ಪ, ಎಂತ ಪರಿಸ್ಥಿತಿ ಬಂತು ಯಪ್ಪ.
ಸಮಾಧಾನ ಪಡ್ಕೋ, ಸಮಾಧಾನ ಇರು, ಸಮಾಧಾನ ಇರು, ಸಮಾಧಾನ ಇರು.
ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ.
ಸಮಾಧಾನ ಇರು,
ನಿನ್ ಪರಿಸ್ಥಿತಿ ಹಿಂಗ ಆಗ್ಬಾರ್ದಾಗಿತ್ತು ಸಂಗು.
ಸಮಾಧಾನ ಇರು.
ಎಲ್ಲ ನಿಮ್ಮ ಒಬ್ಬ ಅಂಗಲ್ ಬಂಗಾರೆಲ್ಲ ಆಡಕತ್ತಾಳಲ್ಲೇ.
ಇಲ್ಲಪ್ಪ, ನಾ ಬ್ಯಾಸರ ಮಾಡ್ಕೊಳಕತ್ತೀನಿ ಅಪ್ಪ.
ಯವ್ವ ಸುಮ್ ಕುಂದ್ರು, ಯವ್ವ ಸುಮ್ ಕುಂದಿರ್ತೀವ ಅಲ್ಲಿ?
ಹ್ಞೂ, ಸುಮ್ ಕುಂದಿರ್ತೀನಪ್ಪ. ರಮಸ್ ರಮಸಪ್ಪ.
ಸುಮ್ ಕುಂದ್ರು, ಸುಮ್ ಕುಂದ್ರ ಯವ್ವ.
ಆ ಕಡೆ ಹೊರ್ರಿ, ಸ್ವಲ್ಪ ಆ ಕಡೆ ಹೊರ್ರಿ, ಹೋರಿ ಹೋರಿ.
ಹ್ಞೂನಪ್ಪ, ಅಷ್ಟ ಮಾಡ್ತೀನಿ. ರಮಸ್ರಿ ನೀವು, ರಮಸ್ರಿ ನಾವು ರಮಸ್.
ನಮ್ಮ ಅವ್ಗ ಎಲ್ಲಿ ಏನು ಬಂದ ಅನ್ನೋದು ಗೊತ್ತಾಗಿಲ್ಲಕ್ಕೀಗ, ಬುದ್ಧಿನೇ ಇಲ್ಲಕ್ಕೀಗ. ದೋಸ್ತ ನೀ ಸಮಾಧಾನ ಆಗು.
ಹುಡುಗಿ ಓಡೋಗ್ಬಿಟ್ಲರ,
ಏಯ್
ಹುಡುಗಿ ಓಡೋಗ್ಬಿಟ್ಲಾರಿ. ಕೇಳಿ ಮನ್ಸಿಗೆ ಭಾಳ ದುಃಖ ಆಗತೈತಿ.
ದೋಸ್ತ, ನೀ ತಲೆ ಕೆಡಿಸ್ಕೋಬೇಡ, ನಾ ಒಂದು ಮಸ್ತ್ ಒಂದು ಹುಡುಗಿ ಹುಡುಗ ಕೊಡ್ತೀನಿ ನಿನಗೆ. ತಲೆ ಕೆಡಿಸ್ಕೋಬೇಡ,
ಭಾಳ ಸಂಕಟ ಆತ್ರಿ ಕೇಳಿ.
ತಲೆ ಕೆಡಿಸ್ಕೋಬೇಡ.
ಬರ್ರಿ ನೀವ ಹೋಗೋಣ.
ಅಯ್ಯೋ ಮುಗೀತ್ರಿ ಎಲ್ಲ, ಅಕ್ಕಿ ಕಾಳು ಹಾಕ್ತೀನಿ. ಎಲ್ಲಾಳ ರೀ ಹುಡುಗಿ? ಎಲ್ರಿ ಫಸ್ಟ್ ನೈಟ್? ಮತ್ತ ಭಾಳ ಚಂದ ಹುಡುಗಿ ಸಿಕ್ಕಾಳಂತ ಭಾಳ ಖುಷಿಯಾಗ್ಬಿಟ್ಟಿರಲ್ಲ. ಏನ್ ಕಳಿ ಮಾರಿ ಮೇಲೂ. ಅಬ್ಬಾ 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 ಅಬ್ಬಾ. ಅಯ್ಯೋ ಇರ್ಲಕ್ ಬಿಡ್ರಿ, ಸಮಾಧಾನ ಆಗ್ರಿ. ಇಷ್ಟು ವರ್ಷ ಕಾಯ್ದಿರಂತ ಇನ್ನೂ ಸ್ವಲ್ಪ ಕಾಯ್ರಿ, ಚಲೋ ಮದ್ವಿ ಮಾಡಮ್ಮಂತ. ಇರ್ಲಿ ಇರ್ಲಿ, ಸಮಾಧಾನ ಆಗ್ರಿ. ಅಯ್ಯೋ ಇಂಥ ಒಂದ್ ಸುದ್ದಿ ನಾನು ರಾಜ್ಕುಮಾರ ಗಂಡಗ್ ಹೇಳ್ಬಾರ್ದ? ನಾ ಒಂದ್ ನಿಮಿಷ ತಡ್ರಿ, ವಿಡಿಯೋ ಕಾಲ್ ಮಾಡ್ತೀನಿ.
ಅವ್ರು ಬಂದಿಲ್ಲನ್ರಿ ನಾ?
ಇಲ್ರಿ, ಅವ್ರಿಗೆ ವಿಡಿಯೋ ಕಾಲ್ ಮಾಡ್ತೀನಿ, ನಿಂದರ್ರಿ.
ಬ್ಯಾಡ್ರಿ, ನೀವು ನಮ್ಮ ತಂಗಿ ಇಲ್ರಿ. ನನ್ನ ಮ್ಯಾಗ ಸ್ವಲ್ಪ ಕರುಣೆ ಅನ್ನೋದಿದ್ರೆ ದಯವಿಟ್ಟು ವಿಡಿಯೋ ಕಾಲ್ ಮಾಡ್ಬಿಡ್ರಿ. ನಾ ಬದುಕಿದ್ದಿದ್ದೆ ವೇಸ್ಟ್ ಅನ್ನಂಗೆ ಮಾತಾಡ್ಬಿಡ್ತೇನೆ ರೀ ಅವ. ಬ್ಯಾಡ್ರಿ, ಬ್ಯಾಡ್ರಿ, ಬ್ಯಾಡ್ರಿ.
ನಿಮ್ ದೋಸ್ತನ ಸಮಾಧಾನ ಮಾಡ್ತಿದ್ದಾರೆ ಸ್ವಲ್ಪ.
ಇದೊಂದು ಹೆಲ್ಪ್ ಮಾಡ್ರಿ ನನಗೆ ಪ್ಲೀಸ್. ಇದೊಂದು ಹೆಲ್ಪ್ ಮಾಡ್ರಿ ಪ್ಲೀಸ್.
ಹಂಗಂತೀರಿ? ಆಯ್ತು, ಮನ್ಸಿಗೆ ಹಚ್ಕೋಬೇಡ್ರಿ. ಇಷ್ಟಾಕ್ ಮನ್ಸಿಗೆ ಹಚ್ಕೊಲತ್ತೀರಿ? ಅಳ್ಳಕ್ ಹೋಗ್ಬೇಡ್ರಿ.
ನಾ ಅಳತಿಲ್ರಿ.
ನೀವಾದ್ರೂ ಇದ್ದೀರಲ್ಲ, ಸಮಾಧಾನ ಮಾಡ್ಕೊರಿ. ಇನ್ನೊಂದ್ ಮದ್ವಿ ಮಾಡ್ಕೊಳಕ್ ಬರ್ತದ. ಏನಾಯ್ತಂತ ಈಗ ಇಷ್ಟ ಅಳ್ಳತ್ತೀರಿ ನೀವು? ಮತ್ತೊಂದ್ ಹುಡುಗಿ ಸಿಗ್ತಾಳ, ನಾವು ಹುಡುಕ್ತೀನಿ, ನನ್ಗಿಂತ ಚಲೋ ಇರೋ ಹುಡುಗಿ. ಅಳಕ್ ಹೋಗ್ಬೇಡ್ರಿ, ತಂಗಿ ಅಂದಿರಲ್ಲ, ಒಂದ್ ಹುಡುಗಿ ಹುಡುಕ್ತೀನಂತ ಚಲೋ ಇದ್ದಕ್ಕೆ.
ಕೊಡ್ತೀನಂತ, ತಲೆ ಕೆಡಿಸ್ಕೋಬೇಡ.
ಸಂಗು, ಆಗಿದ್ದೆಲ್ಲ ಆಗೋತಪ್ಪ. ಇನ್ ಮ್ಯಾಗಾತ್ರ ಏನ್ ಪ್ರಯೋಜನ ಇಲ್ಲ.
ಮರ್ತು ಬಿಡ್ರಿ ಇನ್ ಮುಂದ. ಹೌದ್ರಿ,
ಅಟ್ಟಿ ಅಂತ ಹೋದ್ರ ಮೆಟ್ಟಿ ಅಂತ ಬರ್ತಾಳ. ಸುಮ್ಮಿರು, ನೀ ಏನ್ ಚಿಂತೆ ಮಾಡ್ಬೇಡ. ಮತ್ತೆಲ್ಲ ಇದ್ ಮಾಡೋಣಂತ. ಬರ್ರಿ, ಹೋಗೊಂಬರ್ರಿ.
ಹೋಗ್ ಬರ್ತೀವ್ರಿ, ಸಮಾಧಾನ ಮಾಡ್ಕೋರಿ.
ಸುಮ್ ಸಮಾಧಾನ
ಸಮಾಧಾನ ಮಾಡ್ಕೋ ದೋಸ್ತ,
ಬರ್ರಿ ನಡ್ರಿ.
ಬರ್ತೀವ್ರಿ, ಸಮಾಧಾನ್ಲಿರ್ತೀರ್ರಿ.
ದೋಸ್ತ ಸಮಾಧಾನ ಮಾಡ್ಕೋ.
ಮತ್ತೇನ್ರ ಮಾಡ್ಕೊಲಕ್ ಹೋಗ್ಬೇಡ್ರಿ, ಆರಾಮಿರ್ರಿ.
ಮಾಡ್ಕೋತಾರ ನಡ್ರ. ಅವ ಮಾಡ್ಕೊಂತಾನ.
ಬಾ ಯವ್ವ, ಬಾ ಬಾ
ಯಾವ
ನೋಡ್ರಿ, ಹೆಂಡ್ತಿ ಬಿಟ್ಟು ಓಡೋದ್ಲ ಅಂತಂದ್ರ ಸಾಯೋದು ಗೀಯೋದು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ
ಉರ್ಲಕ್ ಕೊಡೋದು, ವಿಷ ಕುಡಿಯೋದು, ನೀರಿಗ್ ಬೀಳೋದೆಲ್ಲ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಅಯ್ಯೋ ನಡಿ, ನೀ ಹೇಳ್ಕೊಡ್ತೇನೋ ಹಂಗ ಹಿಂಗ್ ಮಾಡ್ಕೊ ಅಂತ ಹೇಳಿ. ನಡಿ, ಹಾ ನಡಿ.
ಇಲ್ರಿ, ಹೇಳಿದ್ದೇನ್ರಿ.
ಹುಷಾರ್ರಿ, ಬರ್ತೀವ್ರಿ.
ನಾ ಭಾಳ ಆಸೆ ಇಟ್ಕೊಂಡಿದ್ದೆ ಹಿಂಗ ಆಗ್ಬೇಕದು ಅಂತೇಳಿ.
ಯವ್ವ.
ಲಗ್ನ ಪತ್ರ ಹಚ್ಚಕ್ಕ ನನ್ನ ಹಣಿಗೆ ಕುಣಿತಾಳ
ಯಾಗ ಮತ್ತೇನು ಮೊಬೈಲ್? ಯವ್ವ ಯವ್ವ ಎದ್ದಾಳು, ಎದ್ದಾಳು ಯವ್ವ,
ಕುಣಿತಾಳು ಸಂತೋಷ ಸಂತೋಷ ಕುಣಿತಾಳು, ಈಕಿ ಕುಣಿತಾಳ.
ಯವ್ವ ಬಾ. ಇಲ್ಲ ಯವ್ವ, ಇಲ್ಲ ಬಾ, ಏ ಬಾ ಯವ್ವ, ಬಿಡ ಯವ್ವ.
ಅಬ್ಬಾ, ಹತ್ತಲಿ ಬಂಗಾರ ಅಬ್ಬೋ. 20 ಲಕ್ಷ, 2 ಎಕರೆ ಹೊಲ, ಸಂಗ್ಯಾ ಕ್ವಾರ್ಲೆಟ್ಟು. ಅಪ್ಪ, ಹತ್ತಲಿ ಅಪ್ಪೋ ಸಂಗ್ಯಾ, ಹತ್ತಲಿ ಅಪ್ಪೋ.